ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ಗೆ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಕಕ್ಕೆ ಮರ, ಕಕ್ಕೆ ಮರವನ್ನು ಅನೇಕ ಔಷಧಿಗಳಿಗೆ ನಾವು ಬಳಸ್ತೀವಿ ಸ್ನೇಹಿತರೆ. ಈಗ ಏನಾಗುತ್ತೆ ಅಂತಂದರೆ, ಇನ್ನೇನು ಚಳಿಗಾಲ ಕಳೆದು ಬೇಸಿಗೆ ಶುರುವಾಗೋಷ್ಟರೊಳಗೆ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗುತ್ತೆ ಎಲ್ಲರಿಗೂ. ದೇಹದ ಉಷ್ಣತೆ ಜಾಸ್ತಿ ಆಗಬೇಕಾದ್ರೆ ಕೆಲವು ಭಾಗಗಳಲ್ಲಿ ಗಾಯಗಳಾಗ್ತಕ್ಕಂಥ ಸಮಸ್ಯೆಗಳು, ಈ ಮಕ್ಕಳಿಗೆಲ್ಲ ಬಂದು ಕಾಲಿನಲ್ಲಿ ಮತ್ತು ಕುಂಡಿಗಳಲ್ಲಿ ಗಾಯ ಆಗ್ತಕ್ಕಂಥದ್ದು. ಹಾಗೂ ಇನ್ನು ಕೆಲವರಿಗೆ ಏನಾಗುತ್ತೆ ಅಂತಂದರೆ ಈ ಈ ಕತ್ತಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳಾಗ್ತಕ್ಕಂಥದ್ದು, ಮತ್ತು ಒಂದು ಸಣ್ಣ ಸಣ್ಣ ಕೆರೆತ ಬರ್ತಕ್ಕಂಥದ್ದು, ಈ ಕೈಗಳಲ್ಲಿ ಕೆರೆತ ಬರ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗೆ ಒಂದು ಅದ್ಭುತವಾದ ಪರಿಹಾರವನ್ನು ನಾವು ಇವತ್ತು ಕಂಡುಕೊಳ್ಳೋಣ ಸ್ನೇಹಿತರೆ. ಹಾಗೂ ಇದು ಬರೋದಕ್ಕೆ ಮುಖ್ಯ ಕಾರಣ ಏನಂತಂದರೆ ನಮ್ಮ ಒಂದು ಸರಿಯಾಗಿಲ್ಲದೆ ಇರತಕ್ಕಂಥ ಆಹಾರ ಪದ್ಧತಿ, ಮತ್ತು ಕೆಲವು ಕೆಲವ್ರಿಗೆ ಏನಾಗುತ್ತೆ ಹೈಜೀನ್ನ ಕೊರತೆ, ಸ್ವಚ್ಛತೆಯ ಕೊರತೆಯಿಂದ ಕೂಡ ಕೆಲವರಿಗೆ ಬರುತ್ತೆ. ಮತ್ತು ದೇಹದ ಉಷ್ಣತೆಯನ್ನು ನಾವು ಸಮತೋಲನ ಮಾಡಲಿಲ್ಲ ಅಂತಂದರೆ, ಸಮತೋಲನ ಮಾಡೋದು ಹೆಂಗೆ ಅಂತಂದರೆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ನೀರಿನ ಅಂಶವನ್ನು ನಾವು ಸರಿಯಾದ ರೀತಿಯಲ್ಲಿ ಪ್ರತಿನಿತ್ಯ ಸೇವನೆ ಮಾಡಿಲ್ಲ ಅಂದರೂ ಕೂಡ ಅನೇಕ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಹಾಗೂ ದೇಹದಲ್ಲಿ ಆಗ್ತಕ್ಕಂಥ ಪಿತ್ತ ಮತ್ತು ವಾತದ ಸಮಸ್ಯೆಯಿಂದ, ಪಿತ್ತದ ಸಮಸ್ಯೆಯಿಂದಂತೂ ಅನೇಕ ಚರ್ಮದ ಕಾಯಿಲೆಗಳು ಬರ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು ಸ್ನೇಹಿತರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಪಿತ್ತದ ಸಮಸ್ಯೆ ಯಾರ್ಯಾರಿಗೆ ಜಾಸ್ತಿ ಇದೆ ಅಂದರೆ ಜೀರ್ಣಶಕ್ತಿ ಆಗದೇ ಇರತಕ್ಕಂಥ ಸಮಸ್ಯೆ ಯಾರಿಗೆ ಜಾಸ್ತಿ ಇದೆ, ಮತ್ತು ಪ್ರತಿನಿತ್ಯ ಮಲವಿಸರ್ಜನೆ ಮಾಡಲಿಕ್ಕೆ ಸಮಸ್ಯೆ ಯಾರಿಗೆ ಜಾಸ್ತಿ ಇದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಯಾರಿಗೆ ಜಾಸ್ತಿ ಇದೆ, ಇದೆಲ್ಲ ಬರ್ತಕ್ಕಂಥದ್ದು ದೇಹದಲ್ಲಿ ಪಿತ್ತ ಜಾಸ್ತಿ ಆದರೆ, ಪಿತ್ತ ಜಾಸ್ತಿ ಆಗೋದು ಅಜೀರ್ಣ ಸಮಸ್ಯೆಯಿಂದ, ಇದು ಒಂದಕ್ಕೊಂದು ಲಿಂಕ್ ಇರ್ತಕ್ಕಂಥದ್ದು. ಈ ಸಮಸ್ಯೆಯಿಂದ ಕೂಡ ಚರ್ಮದ ಅತಿಯಾದ ಕಾಯಿಲೆಗಳು ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಇದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಏನು ಮಾಡ್ಬೇಕಂತಂದರೆ, ಈ ಗಾಯಗಳು ಆದರೆ ಸಣ್ಣ ಪುಟ್ಟ ತುರಿಕೆಗಳ ಆಗ್ತಕ್ಕಂಥ ಸಮಸ್ಯೆಗಳು ಮತ್ತು ಅವಾಗವಾಗ ಗಾಯಗಳಾಗ್ತಕ್ಕಂಥ ಸಮಸ್ಯೆ ಇದ್ದರೆ ಈ ಒಂದು ಕಕ್ಕೆ ಗಿಡದ ಚಕ್ಕೆಯನ್ನು, ಕಕ್ಕೆ ಗಿಡವನ್ನು ಸಂಪೂರ್ಣವಾಗಿ ಬೇರೆ ಸಮೇತ ಕೀಳ್ತಕ್ಕಂಥ ಪ್ರಯತ್ನವನ್ನು ಪಡಬೇಡಿ. ಕಕ್ಕೆ ಗಿಡದ ಚಕ್ಕೆಯನ್ನು ತೆಗೆದುಕೊಳ್ಳಿ. ಕಕ್ಕೆ ಗಿಡದ ಚಕ್ಕೆಯನ್ನು ಒಣಗಿಸಿಟ್ರೆ ಅದು ಕೂಡ ಭಾಳಷ್ಟು ದಿನಗಳು ಗಾಜಿನ ಸೀಸೆ ಒಳಗಡೆ ಇಟ್ಟರೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಗಾಜಿನ ಸೀಸೆಯಲ್ಲಿ ಶೇಖರಣೆ ಮಾಡ್ತಕ್ಕಂಥ ಪದಾರ್ಥಗಳು ಭಾಳಷ್ಟು ದಿವಸ ಕೆಡದೇ ಇರ್ತದೆ. ಸುಮಾರು ಒಂದು ಆರರಿಂದ ಏಳು ತಿಂಗಳು ಇದನ್ನು ಶೇಖರಣೆ ಮಾಡಿ ಇಡ್ಬೋದು, ಎಂಟು ತಿಂಗಳು ಕೂಡ ಇದನ್ನು ಶೇಖರಣೆ ಮಾಡಿ ಇಡ್ಬೋದು ಸ್ನೇಹಿತರೆ. ಯಾರಿಗೆ ಅವಾಗವಾಗ ಚರ್ಮದಲ್ಲಿ ಅಲರ್ಜಿ ಆಗ್ತಕ್ಕಂಥದ್ದು, ಮತ್ತು ಚರ್ಮದಲ್ಲಿ ಗಾಯ ಆಗ್ತಕ್ಕಂಥದ್ದು, ಮತ್ತು ಬಿದ್ದು ಗಾಯ ಆಗಿ ರಕ್ತ ಸುರಿತಕ್ಕಂಥ ಸಮಸ್ಯೆ, ಹಾಗೂ ಬಹಳ ದಿವಸ ಗಾಯ ಆಗಿದೆ, ಆ ಗಾಯ ಕ್ಯೂ ರಕ್ತದಿಂದ ತುಂಬಿದೆ. ಇನ್ನು ಕೆಲವರಿಗೆ ಏನಾಗ್ತದೆ ಅಂತಂದರೆ ಕ್ಯೂ ರಕ್ತದಿಂದ ತುಂಬಿ ಹುಳು ಆಗ್ತಕ್ಕಂಥದ್ದು. ಇದು ಮನುಷ್ಯರಿಗಾಗಲಿ ಪ್ರಾಣಿಗಳಿಗಾಗಲಿ ಹುಳು ಆಗ್ತಕ್ಕಂಥ ಸಮಸ್ಯೆ. ಈ ಎಲ್ಲ ಸಮಸ್ಯೆಗಳಿಗೂ ಇದು ಅದ್ಭುತವಾದ ರಾಮಬಾಣ ಸ್ನೇಹಿತರೆ. ಇದನ್ನು ಏನು ಮಾಡಬೇಕಂತಂದರೆ ಕೊಬ್ಬರಿ ಎಣ್ಣೆ ಜೊತೆಯಲ್ಲಿ, ಶುದ್ಧವಾದ ಕೊಬ್ಬರಿ ಎಣ್ಣೆ ಅಥವಾ ಹೊಂಗೆ ಎಣ್ಣೆಯ ಜೊತೆಯಲ್ಲಿ ಈ ಒಣಗಿರ್ತಕ್ಕಂಥ ಚಕ್ಕೆಯನ್ನು ಗಂಧದ ರೀತಿಯಲ್ಲಿ ತೇಯಬೇಕು. ಗಂಧದ ರೀತಿಯಲ್ಲಿ ತೇಯ್ದು ಅದನ್ನು ಹಚ್ಚಿದ್ದೇ ಆದರೆ ನನ್ನ ಪ್ರಕಾರ ಒಂದು ಮೂರು ನಾಲ್ಕು ದಿವಸಗಳಲ್ಲಿ ಆ ಒಂದು ಏನು ಸಣ್ಣ ಸಣ್ಣ ಆ ಅಲರ್ಜಿ ಆಗ್ತಕ್ಕಂಥ ಸಮಸ್ಯೆ ಮತ್ತು ಗಾಯ ಆಗ್ತಕ್ಕಂಥ ಸಮಸ್ಯೆ, ಬಿದ್ದು ಗಾಯ ಆಗಿರ್ತಕ್ಕಂಥ ಆ ಗಾಯಗಳು ಶಮನವಾಗ್ತವೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸಿ ಈ ಎಲ್ಲ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮಲ್ಲಿ ಈ ಔಷಧಿಗಳನ್ನು ತೆಗೆದುಕೊಂಡು ಮತ್ತು ಇದಕ್ಕಿಂತ ಕಠಿಣವಾದ ಸಮಸ್ಯೆ, ಕಠಿಣವಾದ ಆರೋಗ್ಯದ ಸಮಸ್ಯೆ ಇರತಕ್ಕಂಥವ್ರು ಶ್ರೀ ಶಿವಾನಂದ ಆಶ್ರಮ ರೈಲ್ವೆ ಸ್ಟೇಷನ್ ಹತ್ರ ನೆಲಮಲ ನೆಲಮಂಗಲ ಇಲ್ಲಿ ಸಂಪರ್ಕಿಸಬಹುದು. ಹಾಗೂ ಕುಡಿತದ ಚಟದಿಂದ ಯಾರು ದೂರ ಬರಬೇಕಂತ ಇದ್ದೀರಾ ಅವರಿಗೆ ಗಿಡಮೂಲಿಕೆ ಔಷಧಿಗಳನ್ನು ಇಲ್ಲಿ ಕೊಡ್ತೀವಿ. ಹಾಗೂ ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ, ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೂ ಕೂಡ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ. ದಯಮಾಡಿ ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು, ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಈ ಮೂಲಕ ನಾನು ತಿಳಿಸ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನು ಅನೇಕ ಗಿಡಮೂಲಿಕೆಗಳು ಮತ್ತು ಅನೇಕ ಮನೆಮದ್ದುಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್. ನಮಸ್ಕಾರ.